ಯಾವುದೇ ಪ್ರಶ್ನೆ ಮಾಡಿ ಗುರುಗಳಿಗೆ ಹೋಗಿ ಮುಟ್ಟಬೇಕು, ಒಂದು ಆಧಾರದೊಳಗಡೆ ಇರ್ಬೇಕು ಅಂತ ಹೇಳ್ಕೊಂಡ್ರೆ ಅವ್ರು ಹೇಳ್ಯಾರ.
ಹೌದ್. ಹೇಳಾರ.
ಇವ್ರೇನು ಮಾಡಿದ್ರು, ಎಲ್ಲೆಲ್ಲೇ ತೊಗರಿ ಹೊಲ್ದಾಗ ಹೋಗಿ ಅವ್ರಿಗೆ ಇವ್ರಿಗೆ ಫೋನ್ ಹಚ್ಚಿ ಏ ಹಿಂಗೆ ಹೇಳಿ ಹಿಂಗೆ ಕೇಳತ್ ಹೇಳಿದ್ರೆ ಏನ್ ಮಾಡಿದ್ರು?
ಹಾ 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 ಹಾ
ಹ?
ಹಾ
ಹಂಗ ಪ್ರಶ್ನೆದ ಉತ್ತರ ಹೇಳಿ ನಮಗೂ ಒಂದ್ ಎರಡು ಕೇಳಿ.
ಯಾಕಡೆ ಸುದ್ದಿ ಇದು? ಏನ್ ಸುದ್ದಿ?
ಅಲ್ಲ, ನಾವ್ ಏನ್ ಹೇಳಿಯಪ್ಪ ಅಂತಂದ್ರ ನಮಗ್ ಭಗವಂತ ಏನ್ ಬುದ್ಧಿ ಕೊಟ್ಟ ನೋಡು, ಆಟಕ್ಕೆ ಉತ್ತರ ಕೊಡುದು, ಬರ್ಲಿಲ್ಲ ಅಂದ್ರೆ ಬರಲ್ಲ ಅಂತ ಹೇಳೋದು, ಅವ್ರು ಹೇಳೋರ್ ಬಾಯಿಲೆ ಕೇಳ್ಕೊಳ್ಳೋದು.
ಹೌದ್. ಅಟ್ಟೆ ಹೇಳುದ, ಅಟ್ಟೆ ಮಾತಾಡುದ. ಹೌದಪ್ಪ.
ಇದು ನಮ್ಮ ನ್ಯಾಯನ ಪದ್ಧತಿ, ಇದು ನಮ್ಮ ಪದ್ಧತಿ ಅದ.
ಹೌದಾ?
ಅದನ್ನ ಬಿಟ್ಟು ನೀವು ಹೇಳ್ದಂಗ ನಾನು ಒಂದ್ ಹೇಳ್ತೀನಿ, ಏನ್ ಜನರ ಕಣ್ಣ ಮಣ್ಣಾಕಿ ಹೋಗುದು ಏನಿಲ್ಲ?
ಹಾ, ಹಂಗೆ ಹಂಗ ಹೇಳಕ್ ಹೋಗ್ ಬರ್ತದ?
ಹಿಂಗ್ಯಾಕೆ ಮಾತಾಡೋದು ಹತ್ತ?
ಹೌದ್ ಹೌದಾ?
ಬರ್ತಿದ್ರೆ ಬರ್ತದ, ಬರ್ಲಿಕ್ಕೆ ಬರಲ್ಲ ಅಂತ ಹಿಂಗ ಹೇಳೋದಿರ್ತೈತಿ.
ಹೌದಪ್ಪ, ಹೌದಾ?
ಯಾರ ಫೋನ್ ಹೇಳಿದ್ರ ನಮಗಂದ ಅವ್ರು ಕೇಳ್ದಂಗ ಹೇಳ್ದಂಗ ಹೇಳ್ಬಿಡುದು ಏನ?
ಹಾ,
ಇದು ಉತ್ತರ ಸರಿಯಾದ ಉತ್ತರ ಅಲ್ಲ,
ಕಂಡಕ್ಟರ್.
ಉತ್ತರ ತಪ್ಪದೇ.
ಹ್ಮ್ ಹ್ಮ್
ಬಬಲಾದಿ ಶಿವಪ್ಪ ಮುತ್ತಾಗ ಹಚ್ಚದೆ ಅಂದ್ರೆ ಅವ್ರು ತೊಗೊಂಬರ್ತಾರ ಬಡಿಗೆ.
ಹೌದಪ್ಪ.
ಹಂಗ ಮಾಡಬೇಡ.
ಹೌದಾ?
ಅದಕ್ಕ ನಾವು ಕೇಳ್ತಕ್ಕಂತ ಉತ್ತರ ಏನದ ನೋಡು, ಅದು ಸರ್ವತ್ತ ತಪ್ಪದ.
ಹೌದಾ? ಹೌದು.
ನೀವು ಬಂದ್ರ ಮುಂದಿನ ಸಂಧಿಗೆ ಹೇಳ್ರಿ, ಏ ಇಲ್ಲ ನಾವು ಕೊಟ್ಟಿದೆ ಸರಿಯಾದಪ್ಪ ಅಂತಂದ್ರೆ ಜನ ಹೂ ಅಂದ್ರೆ ನಾವು ಹೂ ಅಂತೀವಿ.
ಇರ್ಲಿಕ್ಕಂದ್ರ ಹೌದಾ?
ಯಾಕತ್ ಕೇಳಿದ್ರ ತಮ್ಮ, ನಮಗೊಂದು ಪ್ರಶ್ನೆ ಮಾಡಿದ್ರ ಅವರು.
ಯಾಕ್ರಿಪ್ಪ? ಏನ್ರಿಪ್ಪ ಅದು?
ಏನು ಪ್ರಶ್ನೆ ಮಾಡಿದ್ರಪ್ಪ ಅಂತಂದ್ರೆ ನಮ್ಮ ತಿಳಿದ್ರೆ ಹೇಳೋದು, ತಿಳಿಲಿಕ್ಕಿಲ್ಲ ಅಂತ ಹೇಳ್ಬಿಡುದು.
ಹೌದು, ಎಡ್ಡೆ ಮಾತು ಅದ್ರಾಗ ಏನಪ್ಪ ನಾವು
ಸುಮ್ ಸುಮ್ಮನೆ ನಾವೊಂದು ಎಲ್ಲಾರು ಏನೇ ಹೇಳಕ್ಕ ಬರುವಲ್ಲ.
Kannada ಸಲ ರಟ್ಟಾಗಿ ಬರ್ಲಿಕ್ಕ ಮಾಸ್ತರ್ ಹೊಡಿತಾನ, ಮಾತ್ ನಾಳೆ ಕಲಿತೀವಿ.
ಅದು ಹ್ಯಾಂಗ ಪ್ರಶ್ನೆ ಕೇಳಿದ್ರ ನಮಗಂದ್ರ, ಯಾವ ಅಚ್ಚಗಾಯಿ ಶಿಲಿಸಿದ್ದ ಅಚ್ಚಗಾಯಿ ಬಿಟ್ಟು ಹೋಗಿ ಒಬ್ಬನ ಒಬ್ಬ ದೇವ್ರ ಸಿದ್ಧನ ಸೇವಾ ಮಾಡ್ಯಾನ, ಅಲ್ಲೊಂದು ಪವಾಡ ನಡೆದದ, ಏನಾಗ್ಯದ ಅಂತ ಕೇಳ್ಯಾರ ಅವ್ರು.
ಹಂಗ ಹಾ ಹಾ ಹೌದಾ? ಕೇಳ್ಯಾರಿಪ್ಪ.
ಅದು ಹೆಂಗದ ಅಂತ ಕೇಳಿದ್ರ, ನಾಡಗೌಡರ ಅಮೋಘಸಿದ್ಧ ಮುತ್ತಿನ ಮಕ್ಕಳು ಇಪ್ಪತ್ತೊಂದು ಮಂದಿ ಧರ್ಮರು ಯಾವ ಜಾಗದಾಗ ಇದ್ದಿದ್ದಿಲ್ಲ, ಎಲ್ಲಾರು ಒಂದೊಂದು ನಾಡಿಗೆ ನಾಡು ನೋಡ್ಲಾಕ ಭಕ್ತರನ್ನ ಉದ್ಧಾರ ಮಾಡ್ಲಾಕ ಹೊಂಟಿದ್ರು ಅವ್ರು.
ಹೆಂಗ್ರಿಪ್ಪ? ಹೌದಾ? ಹೌದು, ಹೊಂಟಿದ್ರು.
ಹೋಗೋ ಸಮಯದಾಗ ಎಲ್ಲಾರು ಹೋಗಿದ್ರು.
ಹೌದು.
ಇವ ಯಾರು ತಾಯಿ ಮಲ್ಲುಬಾಯಿ ಮಗ ಮತ್ತು ಅವಧು ಸಿದ್ಧನ ಮಗ ಶೀಲಿ ಸಿದ್ಧ.
ಹಾ ಹಾ ಸಿದ್ಧ
ಶೀಲಿ ಸಿದ್ಧ ಬಂದು ಏನ್ ಮಾಡ್ದ, ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಮುತ್ಯನ ಮುಂದೆ ಕೈ ಜೋಡಿಸ್ಕೊಂಡ್ ನಿಂತ.
ಹೌದು ಹೌದು.
ಮುತ್ಯ, ನಾನು ನಾನ್ ನೋಡ್ಲಕ್ ಹೋಗ್ತೀನಪ್ಪ, ಭಕ್ತರನ್ನ ಉದ್ಧಾರ ಮಾಡ್ಲಾಕ ನಾನು ದೇಶ ಸಂಚಾರ ಹೋಗ್ತೀನಿ, ನನಗೂ ಪರವಾನಿಗೆ ಕೊಡು ಒಂದ ಮುಂದ.
ಹೌದು. ಹೌದು.
ಅವಾಗ ಅಮೋಘಸಿದ್ಧ ಮುತ್ಯ ಶೀಲಿಸಿದ ಹೇಳ್ತಾನ, ತಮ್ಮನೆ ಇಪ್ಪತ್ತೊಂದು ಮಂದಿ ಧರ್ಮದೊಳಗೆ ಶೀಲಿವಂತ ಶೀಲವಂತದಿ ಓ ನೀನು, ಶೀಲವಂತದಿ ಶಾವರ್ ಸಿದ್ಧನ ಸಂಗಟ ಕರ್ಕೊಂಡು ಏನ ಧರ್ಮರ ವ್ರತ ಐಕಾಗ್ಯದ ನೋಡು, ಆ ವ್ರತ ಎಬ್ಬಿಸ್ಕೊಂಡ್ಕಂದ್ರ ಪಶ್ಚಿಮ ದಿಕ್ಕಿಗೆ ಹೋಗತ್ತ ಆಶೀರ್ವಾದ ಮಾಡ್ಯ ನಾವು.
ಏನಂತ? ಹೌದು. ಹಾ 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 ಹೌದಾ? ಹಾ ಹಾ ಹೌದಾ?
ಅವಾಗ ಪಶ್ಚಿಮ ದಿಕ್ಕಿಗೆ ಶಾವರ್ ಸಿದ್ಧನ ಕರ್ಕೊಂಡು ಆ ಪಾಂಡವ್ರ ರಥನ ಎಬ್ಬಿಸ್ಕೊಂಡ್ಕಂದ್ರ ಹೋದ ಎಲ್ಲಿಗೆ?
ಹಾ ಎಲ್ಲಿಗ್ರಿಪ್ಪ?
ದಕ್ಷಿಣ ಸೋಲಾಪುರಕ್ಕೆ ಹೋದ.
ಹೌದಾ?
ದಕ್ಷಿಣ ಸೋಲಾಪುರಕ್ಕೆ ಹೋದ ಮುಂದಲ್ಲಿ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಒಂದು ಚಂದ್ರ ಅನ್ನುವಂತ ಗ್ರಾಮ ಇತ್ತು ತಮ್ಮ.
ಹಾ ಹೌದು ಹೌದು.
ಆ ಚಂದ್ರ ಅನ್ನುವಂತ ಗ್ರಾಮ ಇತ್ತು, ಸಣ್ಣ ಚಿಕ್ಕ ಹಳ್ಳಿ ಇತ್ತದು.
ಹೌದಾ?
ಆ ಹಳ್ಳಿನೇ ಬೆಳೆದಿಲ್ಲ, ಊರನ್ ಜನನೇ ಹೊಟ್ಟೆ ಬೆಳೆದಿದ್ದಿಲ್ಲ.
ಹೌದ್.
ಅಲ್ಲಿ ಏನೊಂದು ಕಾರಣ ಆಗಿತ್ತಪ್ಪ ಅಂತಂದ್ರೆ, ಏಳು ಅಡಿ ಸರ್ಪ, ಒಂದ್ ಏಳು ಕೊಂಡಿ ಚೇಳ ಅಲ್ಲಿ ಸಂಪರ್ಕ ಮಾಡ್ತಿದ್ದು ನೋಡು.
ಹಾ ಹಾ. ಹೌದು ಹೌದು.
ಆ ದಿನ ಒಬ್ಬೊಬ್ಬರನ್ನ ಕಡಿದು ಮಂದಿನ ಉದ್ಧಾರ ಮಾಡಿದ್ದಿಲ್ಲ ಅವು.
ಹೌದು ಹೌದು, ನಾಶ ಮಾಡಿದ್ದು.
ಆ ನಾಶ ಮಾಡಿದ್ದು.
ಹೌದು.
ಅವಾಗ ಶೀಲಿಸಿದ್ದಕ್ಕೆ ಬಂದ ಕೈ ಮುಗಿದು ಕೇಳ್ತಾರ ಅವ್ರು. ಆ ಊರ್ ದೈವ, ಏನಪ್ಪಾ ನಮ್ಮ ಊರಾಗ ಹಿಂಗ ಪರಿಸ್ಥಿತಿ ನಡೆದದ, ನಮ್ಮ ಊರ್ ದೈವ ಬೆಳೆದಿಲ್ಲ, ಇದಕ್ಕೆ ಏನಾರ ಪರಿಹಾರ ಮಾಡಂದ ಕಾಲಕ್ಕೆ ಹೇಳ್ತಾನವ.
ಹೌದು ಹೌದು. ಹಾ. ಹೌದಾ? ಹಾ ಹಾ. ಏನಂತ?
ಶೀಲಿಸಿದ್ದು ಒಂದು ಮಾತು ಏನ್ ಹೇಳ್ತಾನ, ನೀವು ಒಟ್ಟೆ ವಿಚಾರ ಮಾಡ್ಬೇಡ್ರಪ್ಪ, ನಿಮ್ಮ ಕಷ್ಟಕ್ಕೆ ಪರಿಹಾರ ಅದ.
ಹಾ ಹಾ. ಆದ.
ಅದ್ರಾಗ ನಿಮ್ಮ ಊರಾಗ ಬಗಲಿ ಅಂತ ಹೇಳ್ತಿ ಒಬ್ಬ ಗೌಡ್ರ ಮನಿತನದ.
ಹೌದು ಹೌದು.
ಆ ಗೌಡ್ರ ಮನೆಯಾಗ ಒಂದು ಹೋರಿಗೆ ಏಳು ಹೋರಿ ಹುಟ್ಟತಾವ.
ಹೌದು, ಒಂದಕ್ಕೆ ಏಳು ಹುಡ್ತಾವ.
ಆ ಏಳು ಹೋರಿಯನ್ನು ಹುಡ್ಕೊಂಡು ಆ ಬಂಡಿನ ಗಾಡಿ ತಯಾರು ಮಾಡ್ಕೊಂಡು ಊರ್ ಹನುಮಂತಿಯವ್ರನ್ನ ಬಂಡ್ಯಾಗ ಕುಂದರ್ಸ್ಕೊಂಡು ಬರ್ರಿ, ಅವಾಗ ನಿಮ್ಮ ಪರಿಹಾರ ಸಿಗ್ತದ ಅನ್ನೋ ಕಾಲಕ್ಕ.
ಹಾ ಹಾ ಹಾ. ಹೌದು ಹೌದು.
ಅವಾಗ ಬಂಡಿನ ಗಾಡಿ ಮಾಡ್ಕೊಂಡು ಬಗಲಿಯವ್ರು ಏಳು ಹೋರಿಗಳನ್ನು ಹುಡ್ಕೊಂಡು ಊರ್ ಹನುಮಂತಿಯವ್ರ ಗಾಡಿಯಾಗ ಕುಂದರ್ಸ್ಕೊಳಕ್ಕೆ ಬಂದಾರ ಅವ್ರು.
ಹುಡ್ಕೊಂಡು ಹೌದು, ಬಂದಾರಿ.
ಬಂದ ಮುಂದೆ ಏನಾಯ್ತಪ್ಪ ಅಂತ ಕೇಳಿದ್ರ, ಬಂಡಿ ಅಚ್ಚ ಮುರಿತಮ್ಮ ಅಲ್ಲಿ.
ಹೌದಾ?
ಅಲ್ಲಿ ಬೆಂಡಿನ ಗಾಡಿ ಬಂಡಿ ಅಚ್ಚ ಮುರಿದ ಸಲುವಾಗಿ ಇಲ್ಲೇ ವಾಸ ಮಾಡ್ರಿ ಅಂದ್ರ, ಆ ಬಂಡಿ ಅಚ್ಚ ಮುರಿದ ಸಲುವಾಗಿ ಅಚ್ಚಂಗಾಯಿ ಅಂತ ಹೆಸರು ಬಿದ್ರು.
ಹಾ ಹಾ. ಹೌದು, ಅಚ್ಚಿಗಾಯಿ ಸಿಲಿಸಿದ್ದ.
ಅಲ್ಲಿ ಏಳು ಅಡಿ ಸರಪಿನ ನಿರ್ಮಾಣ ಮಾಡ್ಯಾನವ ಅಲ್ಲಿ.
ಹೌದು ಹೌದು.
ಯಾರಿಗೆ ಕಡಿಲಾರ್ದಂಗ ಭಂಡಾರ ಹೊಡೆದು ಭಂಡಾರ ಶಕ್ತಿ ಆಶೀರ್ವಾದ ಮಾಡ್ಯಾನ.
ಹೌದು.
ಮುಂದೆ ಬಗಲಿಯವ್ರಿಗೆ ಅಲ್ಲಿ ಬಾಯಿ ತೋಡ್ರಿಪ್ಪ, ಬಾಯಿ ತೋಡ್ರಿ, ಇಲ್ಲೇ ವಾಸ ಮಾಡ್ರಿ ಅಂದಾಗ ಅಲ್ಲಿ ಏಳು ಮಂದಿ ಜಕ್ನೇರ್ ಉದ್ಭವ ಆಗ್ಯಾರ ಅಲ್ಲಿ.
ಹಾ ಹಾ. ಹೌದು ಹೌದು, ಬಾಯಾಗ.
ಆ ಏಳು ಮಂದಿ ಜಕ್ನೇರಿ ಶಾಂತಿ ಮಾಡೋಗೋಸ್ಕರವಾಗಿ ಎಲ್ಲ ತಮ್ಮ ತಮ್ಮ ಶಕ್ತಿ ಮೀರಿ ಕೆಲಸ ಮಾಡ್ಯಾರ ಅಂತಕ್ಕಂಥದ್ದು.
ಹೌದು.
ಇದು ನಮ್ಮ ಸಿದ್ಧಟ್ಟಿಗೆ ವಿಷಯ ಹೆಂಗದ ಗೊತ್ತನೋ?
ಹಾ ಹಾ.
ಆ ಏನ ಇಪ್ಪತ್ತೊಂದು ನಾಲ್ಕು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿ ಧರ್ಮರು, ನೂರ ಒಂದು ಮಂದಿ ಧರ್ಮರು, ಸಾವಿರ ಏಳ್ನೂರು ಸಿದ್ರಿ ಏನದ ನೋಡು.
ಹಾ ಹಾ. ಹೌದು.
ಗುರುಗೌರಿ ಸೋಮಲಿಂಗನ ಸೇವಾ ಮಾಡೋದು ಬಿಟ್ರ, ತಾಯಿ ತಂದೆ ಸೇವಾ ಮಾಡೋದು ಬಿಟ್ರ, ತಮ್ಮ ಸಿದ್ಧಟ್ಟಿಗೆ ಬೆಳೆಸೋದು ಬಿಟ್ರ, ಯಾವ ದೇವರಿಗೆ ಎಲ್ಲಿ ಹೋಗಿ ಪೂಜೆ ಮಾಡಿಲ್ಲ ಅಂತ ನಂದು ವಾದದ.
ಹೌದು. ಹಾ ಹಾ. ಹೌದು ಹೌದು.
ಮತ್ತ ಇಂತಲ್ಲೇ ಇಂಥ ದೇವರು ಪೂಜೆ ಮಾಡ್ಯಾನ ಅಂತೇಳಿ ನಾ ಹೆಂಗ್ ಉತ್ತರ ಕೊಟ್ಟಿ ನೋಡಿ ಈಗ.
ಹೌದು.
ಆ ತರ ನೀವು ಬಿಡಿಸಿ ಹೇಳಿದ್ರೆ ಬಹಳ ಸಂತೋಷ ಅದ.
ಸಂತೋಷ ಅದ, ಅದ್ರಾಗ ಏನ್ ತಪ್ಪಿಲ್ಲ.
ಇದ್ದಿದ್ದೇ ಮಾತಾಡೋದು, ಇಲ್ಲಾರ್ದು ಮಾತಾಡೋದು ಬೇಡ.
ಬೇಡ.
ಇದ್ದಿದ್ದು ಏನೋ ನಮ್ಮ ಸಿದ್ಧಟಿಗೆ ಒಳಗ ನಾ ಏನ್ ಹೇಳಿ ನೋಡಿ, ಇದು ಪುರಾಣದಾಗನು ಹಿಂಗ್ ಸಿಗಬೇಕು, ನಾ ಹೇಳುದು ಸಿದ್ದಿರ್ಬೇಕು, ಸಿಗಬೇಕು.
ಹೌದು ಹೌದು. ಸಿಗಬೇಕು. ನೋಡ ನೋಡಕ್ ಹೋದ್ರು ಸಿಗಬೇಕು. ಹೌದು ಹೌದು.
ಒಂದು ನನ್ನ ಮಾತು ಒಂದು ಪ್ರಶ್ನೆ ಕೆಟ್ಟು ಬಿಡುಗಡೆ ಮಾಡೀನಿ.
ಹೌದು.
ಅವ್ರ ಮುಂದಿನ ಸಂಧಿಗೆ ನಾ ಹೆಂಗ್ ಮಾತಾಡಿ ಹೆಂಗ ಮುರಿದು ಅದಕ್ಕೆ ಉತ್ತರ ಅವ್ರು ಕೊಡ್ಲಿ.
ಮೂರ್ದು ಕೊಡ್ಲಿ.
ಇನ್ನೊಂದು ಮಾತು ಕೇಳ್ಯಾರ ಅವರು, ಅದು ನೂರು ವರ್ಷ ಅಚ್ಚ ಕಡೆ ಆಗಿ ಹೋಗ್ಯದು, ಏನು ಸಾವಿರ ವರ್ಷ ಅಚ್ಚ ಕಡೆ ಆಗಿ ಹೋಗ್ಯದು, ಅದು ಎಲ್ಲಿದಾರೆ ಏನಾರ ನಿಮ್ಮಂಗ ನಾವು ಕೇಳೋರ ಅಲ್ಲ.
ಏನ್ರಿಪ್ಪ? ಹಾ. ಹೌದು ಹೌದು. ಅಲ್ಲ, ಇಲ್ಲಿದೆ ಕೆಲ.
ಈ ಸದ್ಯ ನಡೆದಿರ್ಬೇಕತ್ತದು.
ಹೌದು ಹೌದು.
ಈ ಈ ಸದ್ಯ ನಡೆದಿರ್ಬೇಕು. ಯಾವ ತಲೆ ತುಂಬೇನೋ ಏನೋ ಗೊತ್ತಿಲ್ಲ.
ಹೌದು.
ಈ ಮಾಸ್ತರ್ ಮಾಡೋ ಕೆಲಸ ಹಂಗತ್ತ ಗೊತ್ತನ ತಮ್ಮ?
ಹಾ.
ಈ ಶಿವನಿಗೆ ಹೈನಾ ಮಾರೋರು ಏನ್ ಮಾಡ್ತಿದ್ರು, ಮೊದಲು ಸಣ್ಣ ಹಳ್ಳಿತ್ತಿದ್ರು.
ಹೌದಾ?
ಆ ದೇವ್ರ ಇಬ್ಬರಿಗೆ ಪ್ಯಾಟಿಗೆ ಹೋಗಿ ಹೈನಾ ಮಾರಿ ಬರ್ತಿದ್ರು.
ಹೌದು ಹೌದು.
ಆ ಮೊಸರಿನ ಕೊಡ ತಗೊಂಡು ಹಿಂಗ ಹಿಂಗ ರೋಡ್ ಹಿಡಿದು ಹೋದ್ರ ಸಮೀಪ ಆಗಲ್ಲ ಬಾ ಅಂತ ಹೇಳಿ ಅಂಕಲಿಗೆ ಹಿಂಗ ಹಿಂಗ ನಡಬರ್ಕಾಲಿ ಬರ್ತಿದ್ರು.
ಹಾ. ಹೌದು.
ಅವಾಗ ಕಾಲ್ದಾರಿ ಹಂಗ ದಾರಿ ಇತ್ತು. ಒಬ್ಬ ಹೊಲ್ದಾಗ ರೈತ ಗಳೆ ಹೊಡಿತಿದ್ದ, ದೊಡ್ಡ ನಸುಕಿತ್ತು.
ಹೌದು. ಹಾ.
ನಸುಕಿನಾಗ ಹೆಣ್ಮಕ್ಳು ಒಂದ್ ನಾಲ್ಕೈದು ಮಂದಿ ಕೂಡಿ ಮೊಸರಿನ ಗಡಿಗೆ ಹೊತ್ಕೊಂಡು ಮುಂದ
ಅಡಿ ಮೊಸರು ಮಾರಕ.
ಇವನ ಮನ್ಯಾಗ ಒಂದ್ ಎಮ್ಮೆ ಇದ್ದಿತ್ತು.
ಹೌದು, ಇವನ ಮನ್ಯಾಗ ಇದ್ದಿತ್ತು.
ಈ ಮಾಸ್ತರ್ ಮನ್ಯಾಗ ಒಂದು, ಆ ಮಾಸ್ತರ್ ಮನ್ಯಾಗ ಅವನ ಮನ್ಯಾಗ ಒಂದ್ ಎಮ್ಮಿದಿತ್ತು.
ಮಾಸ್ತರ್ ಮನ್ಯಾಗ, ನಮ್ಮ ಮನ್ಯಾಗ. ಹಾ ಹಾ
ಅವನ ಐನ ತಗೊಂಡು ಮೊಸರು ಮಾರ್ಲಕ್ ಅವನು ಇಬ್ರಿಗೆ ಹೋಗವ.
ಹೌದು, ಇಬ್ರು ಕೂಡಿ
ಹೋಗೋಣ ಮುಂದೆ ಏನ ಮಾಡಿತ್ತು, ಹೊಲ್ದಾಗ ನಸಕಿನಾಗ ಎದ್ದು ಒಬ್ಬ ರೈತ ಗಳೆ ಹೊಡಿತಿದ್ದ.
ಹೌದು, ಒಕ್ಕಲ್ತನ.
ಆ ಗಳೆ ಹೊಡಿತಿದ್ದ ಏನ್ ಮಾಡ್ಬಿಡ್ತದ, ಒಂದ್ ದೊಡ್ಡ ಹಾವ ದಾರ್ಯಾಗ ಅಡ್ಡ ಬಿದ್ದಿದ್.
ಹಡಿ ಇದ್ರಿಗೆ
ಹೆಣ್ಮಕ್ಳು ನೋಡಿ ಲಬ ಲಬ ಹಿಡ್ಕೊಂಡು ಚೀರಿ ಅನ್ನಕತ್ರ ಅವ್ರು.
ಯಪ್ಪ ಒಳ್ಳೆ ನಡಿ. ಏ ಹಾವು ಬಿತ್ತದಂತ ಹೇಳಿ.
ಹಾವಿಗೆ ನೋಡಿ ಎದಿ ಹೊಡ್ಕೊಂಡು ಚೀರಿ ಕತ್ಕೊಂಡು ಅವ್ರ ರೈತ ಏನ್ ಮಾಡ್ದ, ಇವೇನ್ ಹಿಂದ ಮೊಸರು ಗಡಿಗೆ ತಗೊಂಡ್ ಹೊಟ್ಟಿದಾನ.
ಹಾ ಹಡಿ ಈ ಹುಡುಗ.
ಇವರು ಯಾರ ಅವ್ರು ಒದರ್ತಾರ ಹೆಣ್ಮಕ್ಳು,
ಅಯ್ಯಯ್ಯ, ಯಾರು ಅಯ್ಯವ ಬರ್ರಿ, ಹಾವು ಬಂದಲ್ಲ.
ಯಾರ ಗಂಡಸೂರಿದ್ರ ಬರ್ರಿಯಪ್ಪ, ಯಾರ ಗಂಡಸೂರಿದ್ರ ಬರ್ರಿ, ಹಾವು ಬಿದ್ದ ಇವ್ರು ಒದರ್ತಾರ.
ಹೌದೌದು,
ಇವ ಹಿಂದಿಂದ ಹೋಗಿ ಅವ್ರ ಕೂಡ ಕೂಡಿ ಇವನು ಒದರ್ಲಕತ್ತಾನ.
ಇವನು ಗಂಡ್ಮಗಳು.
ಯಾರ ಗಂಡಸೂರಿದ್ರ ಬರ್ರಿ ಇವನು ಒದರ್ಲಕತ್ತಾನ.
ಅದನ್ನು ನನ್ನಂತದ್ದು ಇದ್ದಿರ್ಬೇಕು ಮನುಷ್ಯ.
ಅವಂದ ಬಾರ್ಕೋಲ್ ತಗೊಂಡು ಬಂದ, ಬಾರ್ಕೋಲ್ ತಗೊಂಡ್ ಬಂದ ಅವ ಏನು ಮಾಡಿಲ್ಲ, ಹಾವಿ ಹೊಡ್ಲಿಲ್ಲ, ಏನು ಹೊಡ್ಲಿಲ್ಲ.
ತಗೋ ನನಗೆ ಏನು ಅವರಿಗೆ. ಅಡ್ಯ
ಬಿಡ್ಲಕತ್ತ ಮಾಸ್ತರ್ ಗೇಟ್ ತಿರ್ಗಾಡಿ, ಏ ನನ್ಗ್ಯಾಕೆ ಹೊಡಿತೀರಿ ಇವ ಅಂದ.
ಗಣಮಗನಿಗೆ. ನೀ ಗಣಮಗ ಹೌದಲ್ಲ?
ಮಗನ ಗಣಮಗದ ಹೆಣ್ಮಗಳ ಅಂತ ಕೇಳ.
ಎಲ್ಲೆಲ್ಲೆಲ್ಲೇ ಘಾತ.
ಹಿಂಗ ಯಾವಾರಗಳಾಗಬಾರ್ದು.
ಹಾ ಹಾ
ಅದಕ್ಕಿರ್ಲಿ. ಬಹಳ ಚಂದ ಇನ್ನೊಂದು ಪ್ರಶ್ನೆಯನ್ನು ನಮಗ್ ಕೇಳಿದ್ರು ಸಿದ್ಧಟ್ಟಿಗೆ ವಿಷಯದೊಳಗ.
ಹೌದು. ಹೌದ್
ಈ ಸದ್ಯಕ್ಕೆ ಅಂಶದ ಮುತ್ತನ ಮಟ್ಟ ಮನೆ ಒಳಗ್ ಗುಂಡ್ ಹಾಕೋತಾರ, ಅಲ್ಲಿಗೆ ಹಾಕೋತಾರ, ಎಲ್ಲ ಕಡೆ ಒಂದ್ ತಾವಲಿ ಹಾಕೋತಾರ, ಒಂದ್ ತಾವಲಿ ಇಲ್ಲ ಕೈಯ, ಹೌದಲ್ಲ?
ಹೌದು. ಹೌದು, ಇಲ್ಲ. ಹೌದು.
ಒಂದು ತಾವಲಿ ಮಾತ್ರ ಆ ಪೂಜಾರಿ ಕುರಿ ಕಾಯ್ತಾನ, ಆ ಗುಂಡ್ ಏನದ ಚೀಲಾಗೆ ಹಾಕೊಂಡ್ ಅಡ್ಡಾಡ್ತಾನ.
ಹಾ ಹೌದು. ಹೌದು ಹೌದು.
ಅದಕ್ಕೆ ಇದು ಯಾವೂರ ಎಲ್ಲಿ ನಡೆದ ಅಂತ ಕೇಳ್ಯಾರ ನಮ್ಗೆ ಸರ್, ಹೌದಲ್ಲ?
ಕೇಳ್ಯಾರ ಸರ್, ಕೇಳ್ಯಾರಪ್ಪ. ಹೌದು.
ಇದು ಹ್ಯಾಂಗ ಅಂತ ಕೇಳಿದ್ರ, ಇದು ಮಾತ್ ಹೇಳ ನಾವು ಮಾಸ್ತರ್ ಹೇಳೋ ಭಾಷೆ ನಾವು ಫೋನ್ ಹಚ್ಚಿ ಎಟ್ರ ತಿಳ್ಕೊಂಡಿರ್ಬೇಕು ಅವನು ನನಗನ್ಸಕತ್ತದ.
ಹೆಂಗ? ಇಲ್ಲ, ಅವ ಇಲ್ಲಿ ಅವನೇ ಐತ್ರಿ ಬೇಕಲ್ಲ. ಹೌದು ಹೌದು.
ಹ್ಯಾಂಗ ತಿಳ್ಕೊಂಡು ಏನ್ ನೋಡ್ರಿ, ಅವ್ರ ಊರಾಗನು ಬಾ ಸಿದ್ಧಟ್ಟಿಗೆ ಪೂಜಾರ್ಗಳು ಬಾ ಪವಾಡಗಳನ್ನ ಮಾಡ್ರ,
ನಮ್ ಸಿದ್ದಪ್ಪ ಚಂತನ ಗುಂಡ.
ಮತ್ತ ಅವ್ರ ಊರಂದ್ ಹೇಳೋರ್ ಅದಾರ. ಮತ್ತ ಅದಕ್ಕೆ ಮೊದ್ಲ ನೀವು ದರ್ಗಾದವ್ರು ಇಂಗ್ಲಿಗೆವ್ರಿ, ಇಷ್ಟೊಂದ್ ಹೆಂಗ್ ಗೊತ್ತಿರ್ಬೇಕತ್ ನಿನಗ?
ಹೌದು ಹೌದು. ಹೌದಾ?
ಅದಕ್ಕ ಅವ್ರ ಊರಾಗಿಂದ ಸುದ್ದಿ ಗಿದ್ದಿ ಹೇಳಿದ್ರ ಅವ್ರ ಊರ ಅಲ್ಲ ಅಂತ ಹೇಳದ ನಾವ.
ಹೌದು, ನಮ್ ಸಿದ್ದಪ್ಪ ಕಣ್ಣು ಬಗಲ ಗುಂಡ್ ಹಾಕೋದು ತಿರ್ಗ ತಂದ ಚಂತನ ಇಬ್ರಿಗ.
ಅದಕ್ಕೆ ಇರ್ಲಿ, ಬಾಳ ಚಂದ ಕೇಳ್ಯಾರ ಪ್ರಶ್ನೆ.
ಹಾ ಹೌದು.
ಅದು ನಮ್ಮ ತಿಳಿದ ಮೆಟ್ಟಿಗೆ ಎಲ್ಲಿ ನಡೆದ ಅಂತ ಕೇಳಿದ್ರೆ ಈಗಂತೂ ಬಾಳ ತವಲಿ ಅದಾವ, ಒಟ್ಟು ಊರ ಹೆಸರು ಹೇಳೋದು ಬ್ಯಾಡ. ಈಗ ಅವ್ರ ಊರಾಗ ಏನು ಸಂಪ್ರದಾಯ ನೋಡು, ಆ ತರ ಅವ್ರವ್ರ ಊರಿಗೆ ಹೋದಾಗ ಆ ಕೆಲಸ ನಡೆದ.
ಹೌದೌದು. ಹೌದು. ನಾಡ್ದವು.
ಈ ಸದ ನಮ್ಮೂರು ಬಿಡು, ನೀ ನಮ್ಮೂರಾಗಂತ ಆಗಿದ್ದಿ ಅದ, ನಮ್ಮೂರು ಬೇಡ.
ಹೌದು. ಹಾ ಹಾ.
ಸ್ಪೆಷಲ್ ಆಗಿದ್ದು ಎಲ್ಲಿ ನಡೆದ ಅಂತ ಕೇಳಿದ್ರ, ಯಾವ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕ, ಯಾವ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕ ಬಸನಾಳದೊಳಗ
ಎಲ್ರಿಪ್ಪ? ಹಾ ಹಾ. ಇಲ್ಲೇ ಬಸನಾಳ, ಇಲ್ಲೇ ಬಸನಾಳ ಅಮ್ಮಾಯಿ ಮತ್ತೆ ಅಮ್ಮನ.
ಆ ಅಮ್ಮನ ಮುತ್ಯ.
ಹೌದ್, ಮೊನ್ನೆ ನೋಡಿ ನಾ ಅಡ್ಕೆ ಹೋದಾಗ.
ಯಾವ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಬಸನಾಳದೊಳಗ ಅಮ್ಮನ ಮುತ್ಯ ಅಂತ ಹೇಳಿ ಅಲಗ ಗುಂಡ ಹಾಡಿ, ಈ ಅಮೋಘಸಿದ್ಧ ಶಾಖೆದಾಗ ಇದನ್ನ ಹೇಳಕತ್ತಿದ್ದು.
ಹಡ. ಹಾ ಹಾ. ಹೌದ್ ಹೌದ್ ಹೌದು.
ಅಲಗ ಗುಂಡ ಹಾಡಿ ಬಂಡಾರ್ ಚೀಲದಾಗ ಇಟ್ಕೊಂಡು ಅಡ್ಡಾಡಿ ಸದ ಸಿದ್ಧಟ್ಟಿಗೆ ಮಾಡ್ಯಾನ ಅಂತ ಹೇಳಿ ನನಗ್ ಗೊತ್ತದ, ಇಟ್ಟು ನನಗ್ ತಿಳಿದದ.
ಹಾ ಹಾ. ಹೌದ್ ಹೌದು.
ಇದನ್ನ ಬಿಟ್ರೆ ಬ್ಯಾರೆ ಏನಾರ ಇತ್ತು ಅಪ್ಪ ಅಂತಂದ್ರ ತಾವ್ ಹೇಳ್ರಕ್ಕ ಎಲ್ಲ ಕುಡ್ದಂತಕ್ಕಂಥ ದೈವಕ್ ಮತ್ತೊಂದು ಕೇಳೋದದ.
ಹೇಳಲ್ಲ, ಅದ್ರಾಗೇನ್ ತಪ್ಪಿಲ್ಲ. ಹೌದು. ಏನ್ರಿಪ್ಪ?
ಇನ್ನೊಂದು ಪ್ರಶ್ನೆ ಏನಾರ ಅವ್ರು ಯಾರು ಕೇಳ್ಯಾರ, ನಾವ್ ಒಂದ್ ಕೇಳಿದ್ರೆ ಯಾರು ಕೇಳ್ಯಾರ ಅವ್ರು.
ಹೌದ್, ಕೇಳ್ಯಾರ.
ಇನ್ನೊಂದು ಪ್ರಶ್ನೆ ಕೇಳತ್ತಂದ್ರ
ಸತ್ತಿಗಿದು ಸತ್ತಿಗೆ ಸತ್ತಿಗೆ
ಇನ್ನೊಮ್ಮೆ ಅವ್ರಿಗೆ ಬರಲ್ಲ ಅಂದ್ರೆ ಹೇಳ್ತೇವ್ರಿ. ಈಗ ಯಾಕೆ ನಾ ಹೇಳ ಮೊದಲ ಅದೇ ಇಲ್ರಿ, ಅವ್ರ ಇಲ್ಲಿ ಬಂದ್ ಬಾತ್ ಹೇಳ್ರಿ, ಬರೋ ಅಂತ ಹೇಳಿ ಹೇಳ್ತೇವೆ ನಾವು. ಹಂಗ ಹೇಳಕ್ ಬರ್ತದ?
ಹಂಗಲ್ರಿ, ಅವ್ರ ಮತ್ತೊಮ್ಮೆ ಹೇಳ್ತಿದ್ರಂದ್ರಣ ಹೇಳ್ತಿದ್ರಂದ್ರ ಹೇ ಹಂಗಿಲ್ಲದು ಮನ ಮತ್ತೊಮ್ಮೆ ಹೇಳ್ತಿರ್ತಾರೆ.
ನಾವ್ ತಪ್ಪ ಹೇಳ್ತೇವ, ನಮ್ಗೆ ಬರಲ್ಲ ಹೇಳ್ಬೇಕಲ್ಲ ಅವ್ರು. ಹಾಗ ಹೇಳ್ರಿ, ಅವ್ರು ಬಂದು ನಮಗ ಬಂದಿಲ್ರಿ ಬರಲ್ಲ ಇದು ನೀವು ಹೇಳ್ರಿ ಅಂದ್ರೆ ಹೇಳ್ತೀವಿ. ಏನ್ ಹೇಳ್ಯಾರಿ ಉತ್ತರ ಹೇಳಿದಾರ ಅವ್ರ ಉತ್ತರ ಕರೆಕ್ಟ ನಮ್ಗೆ ಕರೆಕ್ಟ್ ಇಲ್ಲತ್ತೀವಿ ನಾವು ಅದಕ್ಕ.
ಅಣ್ಣವ್ರ ಅವ್ರು ಹೇಳಿ ಹೋಗ್ಯಾರಿ, ಅದು ಹೇಳ್ತಕ್ಕಂತ ಉತ್ತರ ಅದ ಅವ್ರ ಬಲ್ಲಿ ಯಾವ್ದೋ ಏನೋ ಬಾಯ್ತೋಡಿ ಹೇಳ್ಯಾರ, ಅದನ್ನ ಬಂದ್ ಹೇಳ್ರಿ ಅವ್ರು.
ಹಂಗಿಲ್ರಿ ಸರ, ಅವ್ರು ಹೇಳ್ಬೇಕು ನಮಗ್ ಬರಲ್ಲ ಇದು ಅಂತ ಹೇಳ್ಬೇಕು.
ಅಲ್ರಿ ಅವ್ರು ಹೇಳ್ಬೇಕಲ್ರಿ, ಬಾಯ್ತೋಡಿ ಹೇಳ್ಯಾರ ಏನೇನ ಅವ್ರ ಬಲ್ಲಿ ಆಧಾರ ಅದು, ಅವ್ರ ಅದನ್ನೇ ತಂದ್ ತೋರ್ಸ್ಬೇಕಲ್ರಿ ಹಂಗ ಆದತ್ ಹೇಳಿ.
ಹೌದು,
ಕೇಳ್ಮೇಲ್ರಿ? ಹಾ ಆಯ್ತು. ಹೆಂಗಂತ ಹೇಳಿದ್ರ ಮಾಳಿಂಗರಾಯ ಮುತ್ತನ ಮಠ ಮನೆ ಒಳಗ ಗಪ್ರಿಜರ್ ಶಾಂತರಾರಿ.
ಸಮಾಧಾನ ಸಮಾಧಾನ. ಹೋ ಹೋ
ಈಗ ಮಾಳಿಂಗರಾಯ ಮುತ್ತನ ಮಠ ಮನೆಗೆ ಒಂದು ಪ್ರಶ್ನೆ ಕೇಳೋಮಲ್ಲ, ಅದೇ ಸದ್ಯ ಹೆಂಗತ್ ಕೇಳಿದ್ರ ಎಲ್ಲಿದ್ರೆ ಹೆಂಗಾರ ಇಲ್ಲ, ಹಂಗ ಮನಸ್ಸು ಮಾಡ್ದೆವು ತಲೆ ಕೆಡ್ತಂದ್ರ ಗಾಡಿ ಅಡ್ಡು ಅಲ್ಲಿಗೆ ಬಿಡುದು ಹೋಗಿ ತೋರ್ಸೋದಿಲ್ಲ ಯಾವ್ದಿಲ್ಲ ಅಂತ ಹೇಳಿ.
ಕೇಳ್ರಲ್ಲ ಹ್ಯಾಂಗ? ಹಾ ಹಾ ಏ ಇಲ್ಲ, ಏ ನಮಗೇನ್ ಬ್ಯಾಡ್ರಿ, ನಮ್ ಕರ್ಕೊಂಡ್ ಹೋಗ್ಬೇಡ್ರಿ, ನಮ್ಮ ಆಂಡ್ರ ಮಕ್ಳು ಉಪವಾಸ ಬರ್ತಾ ನೀವೇ ಹೋಗ್ರಿ ಮಾಸ್ತರ್ಗಳು.
ಆಯ್ತು ಇರ್ಲಿ, ಹಂಗ ಮಾಡೋನು ಹಂಗೆ ಕೇಳೋನು.
ಹಾ ಹೌದ
ಈ ಸದ್ಯಕ್ಕೆ ಮಾಳಿಂಗರಾಯ ಮುತ್ತೆ ಈ ನಮ್ಮ ಕರ್ನಾಟಕ ಮಹಾರಾಷ್ಟ್ರ ತುಂಬಾ ಎಲ್ಲಾ ಅಡ್ಡಾಡಿ ಸಂಚಾರ ಮಾಡಿ ತನ್ನ ಪವಾಡಗಳನ್ನು ಬೆಳೆಸ್ಯಾನ.
ಹೌದ್ ಹೌದು ಬೆಳ್ಸ್ಯಾರ.
ಹೌದಾ?
ಹಾ
ನಮ್ಮ ಭಾರತ ಹಿಡ್ಕೊನಿ.
ಹಾ ಹಾ
ಅವಾಗ ಹೋಗಿ ಅದು ಒಂದು ಊರೊಳಗೆ ನಿಂತಾಗ ಅಲ್ಲಿ ಒಬ್ಬ ಮನುಷ್ಯ ಭೇಟಿ ಹಾಕನ, ಅವಂದು ಒಂದು ಸಂಚಾರ ಮಾಡ್ಲಕ್ಕಾಗಿ ನಮ್ಮ ಮಾಳಿಂಗರಾಯನಕ್ಕಿಂತ ಆ ಮುಸಲ್ಮಾನ ಮನುಷ್ಯನ ಪವಾಡಗಳು ಹೆಚ್ಚಾತಾವ.
ಹಾ ಹಾ ಹೌದು. ಹಾ ಹೌದು, ಇಸ್ಲಾಂ ಧರ್ಮದ ಒಂದು.
ಇಸ್ಲಾಂ ಧರ್ಮದ ಒಂದು ಮಾಳಿಂಗರಾಯನ ಗೆಳತನ ಇಬ್ಬರದು ಕೂಡಿದಾಗ ಇಬ್ರು ಸಿದ್ಧಾಟಿಕೆ ಮಾಡ್ಲಕ್ಕಾಗಿ ಆ ಮುಸಲ್ಮಾನ ಏನ ಇಸ್ಲಾಂ ಸಮಾಜದವ್ರು ಇದ್ರಲ್ಲ, ಅವ್ರ ಪವಾಡ ಹೆಚ್ಚಕ್ಕದ.
ಹೌದು. ಹಾ ಹಾ ಹೌದು, ಹೌದು.
ಅವಾಗ ನನಕ್ಕ ನೀ ದೊಡ್ಡ ಒಂದಿಯಪ್ಪ, ನಿಮ್ ಮಜಾರ್ ಕಟ್ಕೊಂಡು ನಾನು ಗುಡಿ ಮೇಲೆ ಕುಂದ್ರು ನಾ ತಳ ಕುಂದಿರ್ತೀನಿ.
ಹಾ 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 ಹಾ
ನೋಡು ಪ್ರಶ್ನೆ ಹೆಂಗದ, ನನಕ್ಕ ನೀ ಪವಾಡ ಹೆಚ್ಚು ಮಾಡಿದಿ, ನೀನು ನನಕ ನನ್ನ ಗುಡಿ ಮೇಲೆ ನಿನ್ನ ಮಜಾರ್ ಇರ್ಲಿ, ನನ್ನ ಪೂಜೆ ಆಗುತ್ತನ ನಿನ್ ನಿನ್ನ ನಮಾಜ್ ನಡಿಬಾರ್ದು ಅಂತ ಹೇಳ್ಕೊಂಡ್ರ ಅಲ್ಲಿ ಇನ್ನೂ ಸಿದ್ಧಟಿಗೆ ನಡೆದದ.
ಹೆಂಗದ ನೋಡು ಪ್ರಶ್ನೆ ಇಲ್ಲಿ. ಹಾ ಹೌದಾ? ಮತ್ತೆ ಯಾರೇ ಸತ್ರುನು ನಮ್ಮ ಪೂಜಾ ಪೂಜಾಗಿಂದ ರೀ.
ಯಾರ ಸತ್ರುನು ಅಲ್ಲಿ ಮಾಳಿಂಗರಾಯನ ಪೂಜೆ ಆದ್ಮೇಲೆ ಅಲ್ಲಿ ನಮಾಜ್ ಆಕತಿ.
ಹೌದು, ಯಾರೇ ಸಾಯ್ಲಿ, ಮುಸ್ಲಿಮ್ರೇ ಸಾಯ್ಲಿ, ಇವತ್ತು ನಾವು ಹಿಂದೂಗಳ.
ಯಾರೇ ಒಟ್ಟು ಊರಾಗ ಯಾರೇ ಸಾಯ್ಲಿ ಹಿಂಗ ಅಲ್ಲಿ ಹಾಕದ.
ಹೌದ್.
ಮತ್ ಎಲ್ಲಿದಾರ ಕೇಳ ನಂದ್ರೆ ಎರಡು ಗಾಡಿ ಅಲ್ಲಿಗೆ ಹೋಗ್ಲಿ, ರೊಕ್ಕ ಇಲ್ಲಿ ಅಲ್ಲಿಗೆ ಹೋಗ್ಲಕ್ ಮತ್ತೇನದ?
ಹೇ ಹೇ.
ಅದಕ್ಕಿರ್ಲಿ, ಬಾಳ ಕೇಳೋದು ಬೇಡ.